ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇವತ್ತಿನ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತೈತ್ರಿ. ಏನಪ್ಪ ಅಂತಂದ್ರೆ, ನಾನು ಹುಷಾರಿಲ್ದಿರೋ ಮರಿಗಳನ್ನ ತೊಗೊಂಬಂದಿದ್ದೆ. ಭಾಳಷ್ಟು ಜನ ಕೇಳ್ತಿದ್ರಿ ನೀವು, ಆ ಮರಿಗಳು ಏನು ರೇಟ್ ಕೊಟ್ರೆ ಹೇಳ್ರಿ ಹೇಳ್ರಿ, ಮೊದಲು ಹೇಳ್ತಿರಲ್ಲ ಕೊಟ್ಟೆ ರೇಟ್ ಅಂತೇಳಿ ಧಮಕಿ ಹಾಕಿದ್ದು ಐತಿ ಒಂದು ಕಮೆಂಟ್ ಬಾಕ್ಸ್ ಒಳಗೆ. ನಾನು ಹೇಳಿರ್ಲಿಲ್ಲ. ಯಾಕಪ್ಪ ಅಂತಂದ್ರೆ ನಮಗೆ ಮುಂದೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗ್ತೈತ್ರಿ. ಹೌದ್ರಿ ದೋಸ್ತರ, ಇವಾಗ ನಾನು ತಂದಿರುವಂಥ ರೇಟ್ ಏಳು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ನಂದು ಒಂದು ವಿಡಿಯೋ ಎಲ್ಲ ಕಡೆ ಒಂದು ಪಬ್ಲಿಷ್ ಆಗತ್ತೆ. ಆವಾಗ ಏನು ಮಾಡ್ತಾರಪ್ಪ ಅಂದ್ರೆ ಬರ್ತಾರ, ಬಂದು ಏಯ್ ಏಳು ಸಾವಿರ ಕೊಟ್ಟು ತೊಗೊಂಬಂದು ಇವನ್ನ ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಿ ಅಂತ ಹೇಳ್ತಾರೆ. ಹಂಗಾಗಿ ಇದು ವ್ಯಾಪಾರ ಅಂತ ಒಂದು ಬಿಸ್ನೆಸ್ ಇರುವ ಕಾರಣದಿಂದಾಗಿ ಹೇಳಿಲ್ಲ ನಾನು. ಸಾರಿ, ಎಲ್ಲರಿಗೂ ಕೂಡ ಕ್ಷಮೆ ಆ, ಒಂದು ಈ ಒಂದು ವಿಡಿಯೋ ಮುಖಾಂತರ ಕೇಳ್ತೀನಿ ನಾನು. ದೋಸ್ತರ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಮರಿಗಳನ್ನ ತಂದಿದ್ದು ನಾನು ಏಳು ಸಾವಿರ ರೂಪಾಯಿ, ಮೂರು ಲಕ್ಷ ಹದಿನೈದು ಸಾವಿರ ರೂಪಾಯಿಗೆ ನಲವತ್ತೈದು ಮರಿಗಳನ್ನ ನಾನು ತೊಗೊಂಬಂದಿದ್ದೆ. ನಲವತ್ತೈದು ಮರಿಗಳನ್ನ ತೊಗೊಂಡ್ ಬಂದ ನಂತರ ಆ ಮರಿಗಳು ಒಂದಿಷ್ಟು ಮರಿಗಳು ಸತ್ತೋದವು, ಒಂದಿಷ್ಟು ಮರಿಗಳಿಗೆ ಮೆಡಿಸಿನ್ ಮಾಡಿದೆ. ಅದೊಂದು ಕತೆ ಯಾವ ರೀತಿ ಇತ್ತು ಅಂತೇಳಿ ಇವತ್ತಿನ ವಿಡಿಯೋದ ಪೂರ್ತಿಯಾಗಿ ಹೇಳ್ತೀನಿ. ವಿಡಿಯೋನ ಶುರು ಮಾಡೋ ಅದಕ್ಕಿಂತ ಮೊದಲ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರೋ ಗಂಟೆ ಹೊತ್ತಿ ಎನೇಬಲ್ ಮಾಡ್ಕೊರಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಪಟ್ನ ನಿಮ್ಗೆ ಒಂದು ನೋಟಿಫಿಕೇಶನ್ ಮುಖಾಂತರ ಬರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇದು ನನ್ನ ಕನಸು ರೀ, ಗೋಲ್ಡ್ ಹಾಕ್ಬೇಕಂತೆ, ಗೋಲ್ಡ್ ಹಾಕೊಳ್ಬೇಕಂತಿದೆ. ಬಟ್ ಗೋಲ್ಡ್ ಹಾಕಿಲ್ಲ, ಬೆಳ್ಳಿ ಸಿಲ್ವರ್ ಹಾಕಿನಿ. ಆದಷ್ಟು ದೌಡ ಗೋಲ್ಡ್ ಹಾಕ್. ದೋಸ್ತರ, ಏನಂತಂದ್ರ ಏಳು ಸಾವಿರ ರೂಪಾಯಿ ತಂದಿರೋ ಮರಿಗಳನ್ನ ಕೇವಲ ಎರಡೂವರೆ ತಿಂಗಳೊಳಗ ಹನ್ನೆರಡು ಸಾವಿರದ ಐದುನೂರು ರೂಪಾಯಿಗೆ ನಾನು ಮಾರಾಟ ಮಾಡಿದ್ದೇನೆ ರೀ. ಹೆಂಗೆ ಇದು ಸಾಧ್ಯ ಅಂತಂದ್ರೆ ಅದಕ್ಕೊಂದು ಕಾರಣ ಐತಿ. ಅದಕ್ಕೆ ನನಗೊಂದು ಒಳ್ಳೆ ಫೀಡ್ ಸಿಕ್ಕೈತಿ ರೀ. ಬೆಸ್ಟ್ ಫೀಡ್ ಮರಿಗಳಿಗೆ ಅಂತೇಳಿ ತಯಾರು ಮಾಡಿರುವಂಥ ಫೀಡ್. ಯಾರಿಗಾದ್ರೂ ಬೇಕಿದ್ರೆ ನೀವು ಖರೀದಿ ಮಾಡ್ಬೋದು. ನಾನು ಇದನ್ನು ತೊಗೊಂಡೇನಿ ರೀ, ಏನ್ರ ಇದ್ರು ಡಿಸ್ಟ್ರಿಬ್ಯೂಟರ್ ತೊಗೊಂಡೀನಿ. Bagalkot district, Badami taluk, Yaraguppa S B ಗ್ರಾಮದೊಳಗೆ ಇವಾಗ ನಿಮ್ಗೆ ಈ ಒಂದು ಫೀಡ್ ಸಿಗ್ತೈತಿ. ಅಂದ್ರೆ ಅಷ್ಟು ಚೆನ್ನಾಗಿ ಗ್ರೋತ್ ಬರ್ತೈತಿ. ಈಗ ನೋಡ್ಬೋದು, ಖಾಲಿ ಮೆಕ್ಕೆಜೋಳ ಹಾಕಿದ್ರೆ ಬರಂಗಿಲ್ಲ, ಬರೀ ಗೋಧಿ ಹಾಕೊಂಡು ಕುಂತ್ರು ಬರಂಗಿಲ್ಲ, ಸಜ್ಜಿ ಗುಗ್ರಿ ಬೇಸ್ಕೊಂಡ್ ಕುಂತ್ರು ಬರಂಗಿಲ್ಲ. ಬೆಸ್ಟ್ ಫೀಡ್ ಇದು. ನಾನು ಬಜಾರ್ ಒಳಗೆ ನನ್ನ ಒಂದು ಮರಿಗಳ, ಹುಷಾರಿಲ್ದಿರೋ ಮರಿಗಳನ್ನ ರೆಡಿ ಮಾಡ್ಕೊಂಡು ತಗೊಂಡು ಮಾರಾಟ ಮಾಡಕ್ ಹೋಗಿರುವಂತ ಸಂದರ್ಭದೊಳಗೆ ಎಲ್ಲರೂ ಖುಷಿ ಪಟ್ಟ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಜನ ಒಂದ್ ಎರಡು ಮೂರು ಟನ್ ಇಳಿಸ್ಕೊಂಡ್ರು. ಅಂದ್ರೆ ದೊಡ್ಡ ದೊಡ್ಡ ಫಾರ್ಮರ್ಸ್. ಬೆಸ್ಟ್ ಐತಿ ಫೀಡ್. ಯಾಕಂದ್ರೆ ಆ ಕೆಲವೊಂದು ಫೀಡ್ ಇರ್ತಾವ, ಆ ಫೀಡಿಂದ ಕೆಲವೊಂದು ಸೈಡ್ ಎಫೆಕ್ಟ್ ಆಗಿರೋ ಅಕ್ಕವು. ಬಟ್ ಈ ಫೀಡಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಬೇಕಾತ ತಮ್ಮ ಫೀಡ್ ಬೇಕಾತಂದ್ರೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡ್ರಿ, ಮಾತಾಡ್ರಿ. ಡೈರೆಕ್ಟಾಗಿ ಬಂದ ಕ್ಯಾಶ್ ನೀವು ನೋಡಿ ತಗೊಳ್ಬಹುದು. ಓಕೆ ದೋಸ್ತರ, ಈಗ ನಾನೊಂದು ನನ್ನ ಶೆಡ್ ಒಳಗಿರುವಂಥ ಮರಿಗಳನ್ನ ಫಸ್ಟ್ ನಿಮ್ಗೆ ತೋರಿಸ್ತೀನಿ. ತೋರಿಸಿದ ನಂತರ ನಾನೊಂದು ಹುಷಾರಿಲ್ದಿರೋ ಮರಿಗಳ ಕತೆ ಯಾವ ರೀತಿ ಐತೆ ಅಂತ ನಿಮ್ಮ ಜೊತೆ ಹಂಚ್ಕೊಂತೀನಿ, ಬರ್ರಿ ದೋಸ್ತರು. ನೋಡ್ರಿ, ಈ ಶೆಡ್ನಾಗ ಏನ ಮರಿ ಇದ್ವಲ್ಲ, ಟೋಟಲ್ ಆಗಿ ಇಲ್ಲೇ ಒಂದು ತೊಂಬತ್ತು ತೊಂಬತ್ತೈದು ಮರಿ ಇತ್ತು. ಆಮೇಲೆ ನಾನು ಹುಷಾರಿಲ್ದಿರೋ ಮರಿಗಳನ್ನೆಲ್ಲ ಸೇರಿಸಿ ಅವನ್ನೆಲ್ಲ ಮಾರಾಟ ಮಾಡಿದೆ ನಾನು. ಇದ್ರಾಗ ಒಂದಿಷ್ಟು ಮರಿಗಳನ್ನ ಇಟ್ಕೊಂಡಿನಿ. ನನಗೆ ಈ ಒಂದು ಹುಷಾರಿಲ್ದಿರೋ ಮರಿ ಕಡೆಯಿಂದ ಎಷ್ಟು ಉಳಿತು ಅಂತಾನು ಹೇಳ್ತೀನಿ. ಈಗ ಇವುಗಳನ್ನೆಲ್ಲ ಒಂದು ಹತ್ತುವರೆ ಸಾವಿರ ರೂಪಾಯಿ ಕೊಟ್ಟು ತಂದಿರುವಂಥ ಮರಿ ಇದು.
ಆಮೇಲೆ ಇಲ್ಲಿ ಹೊಸ ಮರಿ ಅದಾವು. ಇವು ಎಷ್ಟು ಮರಿಗಳದಾವ ಅಂದ್ರೆ ಬರೋಬ್ಬರಿ ಐವತ್ತು ಮರಿಗಳದಾವ್ರಿ, ಕಮ್ಮಿ ಇಲ್ಲ ಹೆಚ್ಚಿಲ್ಲ, ಐವತ್ತು ಮರಿಗಳದಾವು. ಇನ್ನೂ ಮರಿಗಳನ್ನ ತಗೊಳ್ಬೇಕಾಗತ್ತೆ. ಮರಿಗಳು ಭಾಳ ಆಕ್ಟಿವ್ ಆಗಿ ಚೆನ್ನಾಗದಾವು, ಚೆನ್ನಾಗಿ ಗ್ರೋತ್ ಬರುತ್ತೆ ಮರಿ. ಓಕೆನಾ? ಓಕೆ ದೋಸ್ತರು, ಈಗ ಕತೆಗೆ ಬರೋಣಂತ ಬರ್ರಿ. ದೋಸ್ತರು, ನಿಮ್ಗೇನ್ರ ಕುರಿ ಕೂದಲ ಕಟ್ ಮಾಡಕ ಮಷಿನ್ ಬೇಕಿದ್ರೆ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ರಿ, ಕುರಿ ಕೂದಲ ಕಟ್ ಮಾಡೋ ಮಷಿನ್ ಆರ್ಡರ್ ಮಾಡ್ಕೊಳ್ರಿ. ದೋಸ್ತರು ನೋಡ್ರಿ, ನಾನು ಮರಿಗಳನ್ನ ತೊಗೊಂಬರ್ತೀನಿ. ತೊಗೊಂಡು ಬಂದ ನಂತರ ಮರಿಗಳಿಗೆ ಎರಡು ಮೂರು ದಿನದಾಗ ಆರಾಮಾಗ್ಬಿಡ್ತಾವ ಅಂತ ನಾನು ಅನ್ಕೊಂಡು ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಮಾಡ್ತೀನಿ. ಭಾಳ ತ್ರಾಸಾಗತ್ತೆ ರೀ. ಆಮೇಲೆ ಭಾಳ ಖರ್ಚು ಮಾಡ್ಕೇಸಿ ಮರಿಗಳನ್ನ ರೆಡಿ ಮಾಡ್ಕೊಳ್ತೀನಿ. ರೆಡಿ ಮಾಡ್ಕೊಂಡ್ರೆ ಕೆಲವೊಂದಿಷ್ಟು ಮರಿಗಳು ರೆಡಿ ಆಗೋದಿಲ್ಲ. ಅಂತ ಸಂದರ್ಭದೊಳಗೆ ಎರಡೂವರೆ ತಿಂಗಳು ಎಲ್ಲ ಕಳೀತೈತ್ರಿ. ಕಳೆದಾದ್ಮೇಲೆ ನಾನು ಮರಿಗಳನ್ನ ಮಾರಾಟ ಮಾಡುವಂಥ ಸಂದರ್ಭದೊಳಗೆ ನನಗೊಂದು ಬಂದಿರುವಂಥ ಆದಾಯ ಎರಡು ತಿಂಗಳದೊಳಗೆ ನನಗೆ ಉಳಿಬೇಕಾಗಿರೋದು ಎರಡು ಮೂವತ್ತು ಹಿಂಗೆ ಉಳಿಬೇಕಿತ್ತು. ಸಾರಿ, ಒಂದು ಲಕ್ಷದ ಮೂವತ್ತು ಸಾವಿರ ಹಿಂಗೆ ಉಳಿಬೇಕಿತ್ತು. ಬಟ್ ಅಷ್ಟು ಉಳಿಲಿಲ್ಲ. ನನಗೆ ಉಳಿದಿರುವಂಥದ್ದು ಲಾಸೇ ನನಗೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಏಯ್ಟಿ ಎಂಬತ್ತು ಸಾವಿರ ರೂಪಾಯಿ ಲಾಸ್. ಅದರೊಳಗೆ ನನಗೊಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನನಗೆ ಕೈ ಹತ್ತೈತಿ. ಉಳಿದಿದ್ದೆಲ್ಲ ಲಾಸ್. ಆ ಲಾಸ್ ಎಲ್ಲ ಸೇರಿಸಿದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ನನಗೆ ಇನ್ನೂ ಜಾಸ್ತಿನೇ ಉಳಿತಿತ್ತು. ಇರಲಿ, ಪ್ರಯತ್ನ ನಮ್ದೈತಿ, ಫಲ ಭಗವಂತಂದು. ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು, ಒಂದು ಅನುಭವ ಆಯ್ತು. ನೆಕ್ಸ್ಟ್ ಈಗ ಚೆನ್ನಾಗಿರೋ ಮರಿಗಳನ್ನ ಹಾಕಿದ್ದೀನಿ. ಈ ಒಂದು ಬ್ಯಾಚ್ ಒಳಗೆ ನನಗೆ ಆದಾಯ ಸಿಗ್ಬಹುದು ಅಂತ ಅನ್ಕೊಳ್ಳುವಂತ ಒಂದು ನಂಬಿಕೆ ಐತಿ. ನಾನು ಮರಿಗಳನ್ನ ಬಜಾರ್ ಒಳಗ ಮಾರ್ತಿರ್ಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಅಂತ ನಿಮ್ಮ ಹತ್ರ ಹಚ್ಕೊಂತ ಹಂಚ್ಕೊಂತೀನಿ ನಾನು. ಮರಿಗಳನ್ನ ನಾನು ಆ, ಇಲ್ಲಿ ಶೆಡ್ಡಿನೊಳಗ ವ್ಯಾಪಾರಿಗಳಿಗೆ ಒಂದಿಷ್ಟು ಮಂದಿಗೆ ಹೇಳಿದೆ ನಾನು. ಆ ಒಂದು ಕರೆಕ್ಟ್ ಆದ ಒಂದು ಒಳ್ಳೆ ಬೆಲೆ ಬರ್ದೇ ಇರೋ ಕಾರಣಕ್ಕಾಗಿ ನಾನು ನನ್ನ ಮರಿಗಳನ್ನ ಬಜಾರ್ಗೆ ತಗೊಂಡು ಹೋಗ್ಲೇಬೇಕಾಯ್ತು. ಮಂಗಳವಾರ ನಮ್ದು ಕೇರೂರು ಬಜಾರ್ ಭಾಳ ಫೇಮಸ್, ದೊಡ್ಡ ಬಜಾರ್, ಭಾಳ ಖುಷಿ ಆಗತ್ತೆ. ಮರಿಗಳನ್ನ ಒಂದು ತಂತಿ ಬಲೆಗೆ ಹಾಕಿಸಿ ಮಾರಾಟ ಮಾಡ್ಲಿಕ್ಕೆ ನಿಲ್ತೀವಿ ನಾವು. ನಿಲ್ಲುವಂಥ ಸಂದರ್ಭದೊಳಗೆ ಒಂದು ಕೇಳ್ತಾರೆ ಹನ್ನೆರಡು ಸಾವಿರದ ಐನೂರು ತನಕ ಕೇಳ್ತಾರೆ. ಆ ಒಂದಿಷ್ಟು ಮರಿಗಳನ್ನ ಆಲ್ರೆಡಿ ನಾನು ಕಡಿಮೆ ರೇಟಿಗೆ ಕೊಟ್ಟಿದ್ದೆ, ಏಳು ಸಾವಿರದ ಐದುನೂರು, ಎಂಟೂವರೆ ಸಾವಿರ ಈ ರೀತಿಯಾಗಿ ಒಂದಿಷ್ಟು ಮರಿಗಳನ್ನ ಕೊಟ್ಟಿದ್ದೆ. ಒಂದಿಷ್ಟು ಮರಿಗಳನ್ನ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಕೇಳ್ತಾರೆ. ನಂತರ ನಾವು ಅದರ ಮತ್ತೆ ಅದು ಚಾಯ್ಸಿಂಗ್ ಮರಿಗಳು ಅಂತಂದ್ರೆ ಹಾಗಾಗಿ ನಾವು ಸೇಲ್ ಮಾಡಲಿಲ್ಲ. ರಿಟರ್ನ್ ನಾವು ಬಜಾರಿಂದ ಮನೆಗೆ ಹಾಕೊಂಬಂದ್ವಿ. ಇದೊಂದು ಅನುಭವ ನಮ್ಗೆ ಯಾವ ರೀತಿ ಆಗಿತ್ತಪ್ಪ ಅಂದ್ರೆ, ಆ, ಇದಕ್ಕೆ ಮೊದಲು ನಾನು ಬೆಂಗಳೂರೊಳಗ ಕೆಲವೊಂದು ಬಜಾರ್ ಒಳಗ ತಿಂಗಳಾಂಗಟ್ಲೆ ನಿಂತು ಮಾರ್ಕೆಟ್ ಮಾಡಿರೋ ಕಾರಣದಿಂದ ನನ್ನ ಮಾರ್ಕೆಟಿಂಗ್ ಅನುಭವ ಐತಿ. ನಾನು ಮಾರ್ಕೆಟ್ನಾಗ ನಿಂತು ಮಾರಾಟ ಮಾಡಬಹುದು, ಯಾವುದೇ ರೀತಿಯಾದ ಮೆಂಟಲಿ ಕಡೆಯಿಂದ ನಾನು ಲಾಸ್ ಆಗಂಗಿಲ್ಲ, ಅಂದ್ರೆ ಬೇಜಾರು ಮಾಡ್ಕೊಳ್ಳಂಗಿಲ್ಲ. ಇವತ್ತು ನಾನು ಮರಿ ಮಾರಲಿಲ್ಲಪ್ಪ, ಇಷ್ಟು ರೇಟ್ ಕೇಳಿಬಿಟ್ರಲ್ಲಪ್ಪ, ನಾನು ಇಷ್ಟು ಹಿಂಗೆ ಮೇಯಿಸಿದ್ದೆ, ಏನಿಲ್ಲ. ವಾಪಸ್ಸು ನಮ್ಮ ಧೈರ್ಯ ಯಾವ ರೀತಿಯಪ್ಪ ಅಂದ, ನಾವು ಮಾರಾಟ ಮಾಡ್ಲಿ ಆಗ್ಲಿಕ್ಕಂದ್ರೆ ನಮ್ಮ ಒಳ್ಳೆ ರೇಟಿಗೆ ನಾವು ತೊಗೊಂಬಂದು ವಾಪಸ್ ಹಾಕೊಳ್ಳೋಣ. ಮೇನ್ ಪಾಯಿಂಟ್ ಏನಪ್ಪ ಅಂದ್ರೆ ನಾವು ಕರೆಕ್ಟಾಗಿ ಮೇಯಿಸ್ಬೇಕು. ಕರೆಕ್ಟಾಗಿ ಮರಿಗಳು ತೂಕ ಬಂದಿದ್ರೆ, ತಿಂಗಳಿಗೆ ಐದರಿಂದ ಆರು ಕೆ ಜಿ ತೂಕ ಬಂದಿದ್ರೆ ನಾವು ಹೆದರುವಂಥ ಅವಶ್ಯಕತೆ ಇಲ್ಲ. ಈ ಒಂದು ವಿಷಯದೊಳಗೆ ಖುದ್ದು ನಾವೇ ಹೋಗಿ ನಿಂತ ಮಾರ್ತೀವಿ.
ನಾ ಇದ್ ರೇಟ್ ನಂದು, ಬೇಕಾದ್ರೆ ತಗೊಳ್ರಿ, ಬೇಡಾದ್ರೆ ಬಿಡ್ರಿ, ಈ ರೀತಿಯಾಗಿ ಹೇಳಿ ಕಾಸಿ ನಾವು ಮಾರಾಟ ಮಾಡೋಂಥ ಸಂದರ್ಭದಾಗ ಅಲ್ಲಿ ಆಗ್ಲಿಲ್ಲ ಮಂಗಳವಾರ. ಆದ್ರೂ ನಾನು ಬೇರೆ ಬೇರೆ ಒಂದ್ ಸ್ವಲ್ಪ ಪ್ಲಾನ್ ಮಾಡಿ ಆ ಎರಡೆರಡು ಮರಿಗಳನ್ನ ಹಿಡ್ಕೊಂಡು ಮಾರುವಂತ ಪ್ರಯತ್ನ ಮಾಡಿದ್ವಿ. ಅದ್ರಾಗ ಒಂದೆರಡು ಮರಿಗಳು ಒಂದು ಕಾಲು ಡೊಂಕಿತ್ತು, ಒಂದ್ ಕಾಲು ಒಂದ್ ಮರಿ ಸ್ವಲ್ಪ ನಾರ್ಮಲ್ ಇತ್ತು. ಆ ಮರಿಗಳನ್ನ ಹದಿಮೂರು ಸಾವಿರದ ಮುನ್ನೂರು ರೂಪಾಯಿದಂಗೆ ಇಪ್ಪತ್ತ ಆರು ಸಾವಿರದ ಆರ್ನೂರು ರೂಪಾಯಿಗೆ ಎರಡು ಮರಿಗಳನ್ನ ನಾವು ಕೊಟ್ವಿ. ಅಂದ್ರೆ ಸ್ವಲ್ಪ ಹುಷಾರಿರ್ಲಿಲ್ಲ ಮರಿ, ಅಂದ್ರೆ ಕಾಲು ಡೊಂಕಿತ್ತು, ಒಂದು ಸ್ವಲ್ಪ ಕಮ್ಮಿತ್ತು. ಇವೆಲ್ಲ ನಾವು ಒಡಿಸಿ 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 ಮಾರಿದೆ, ಒಂದಿಷ್ಟು ಮರಿಗಳನ್ನ ಒಡಿಸಿ ಮಾರಿದೆ. ಯಾಕಂದ್ರೆ ಅದನ್ನು ನಾವು ಪ್ಲಾನ್ ಮಾಡ್ಕೋಬೇಕ್ರಿ. ಮಾರ್ಕೆಟ್ ಅಂದ ಬಳಿಕ ಎರಡೆರಡು ಮರಿಗಳನ್ನು ಕೂಡ ನಾವು ನಿಂತು ಮಾರಬೇಕು, ಅಷ್ಟು ಪ್ಲಾನ್ ಮಾಡ್ಬೇಕ್ರಿ. ಎಷ್ಟು ಮರಿ ಅಷ್ಟು ಕುಲ ಮಾಡೋದ ಆವತ್ತ ಕೆರು ಬಜಾರ್ಗೆ ಎರಡೇ ಮರಿಗಳನ್ನ ಮಾರಿದ್ವಿ. ವಾಪಸ್ ಅಮ್ಮಿನಗಡದೊಳಗ ಸಪ್ರೇಟ್ ಎಂಟು ಸಾವಿರದಂಗ ಆ ನಾಲ್ಕು ಮರಿ, ಸಾರಿ ಎಂಟು ಸಾವಿರದಂಗ ಮೂರು ಮರಿ, ಆಮೇಲೆ ಆರು ಸಾವಿರದ ಐದ್ನೂರು ರೂಪಾಯಿದಂಗ ಒಂದು ಮರಿ. ಸ್ವಲ್ಪ ಹುಷಾರಿರ್ಲಿಲ್ಲ, ಸ್ವಲ್ಪ ಗಾಡಿ ಒಳಗೆ ಹಾಕೊಂಡು ಹೋಗ್ಬೇಕ ಏನೋ ವೀಕ್ ಆಗಿತ್ತ ಕೊಟ್ವಿ. ಆಮೇಲೆ ಲಾಸ್ಟಿಗೆ ಹದಿಮೂರು ಸಾವಿರದ ಐದ್ನೂರು ರೂಪಾಯಿದಂಗ ಒಂದಿಷ್ಟು ಕಮಿಷನ್ ಮುಖಾಂತರ ನಾವು ಆ ಮರಿಗಳನ್ನ ಕೊಟ್ವಿ. ಅಂದ್ರೆ ಯಾರು ಕೊಡಿಸಿರ್ತಾರ ಅವ್ರ ಕಮಿಷನ್ ಕೊಡ್ಬೇಕಾಗತ್ತೆ. ಹ್ಮ್ ಆ ಕಮಿಷನ್ ನಾವು ಕೊಟ್ಟು ಮಾರಾಟ ಮಾಡೀವಿ. ಅದೆಲ್ಲ ಕುಲ್ಲ ಆದ್ಮೇಲೆ ನಮಗೆ ಒಂದು ಒಂದು ಆದಾಯ ಬಂದಿರುವಂತದ್ದು, ಆ ಒಂದು ಲಾಸ್ ತೆಗೆದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ನನಗೆ ಉಳಿದಿದೆ. ಒಂದು ಮರಿಗೆ ನಾನು ಎಷ್ಟು ಖರ್ಚು ಮಾಡಿದ್ದೆ ಅಂದ್ರೆ ಏಳು ಸಾವಿರ ಲಾಸು ನಾನು ಇದ್ರೊಳಗೆ ಹಾಕಿದ್ದೀನಿ. ಏಳು ಸಾವಿರ ಖರೀದಿ, ಆ ಎಂಟೂವರೆ ಸಾವಿರ ಒಂಬತ್ತುವರೆ ಸಾವಿರ. ಒಂದು ಮರಿಗೆ ನಾನು ಎರಡು ಸಾವಿರದ ಐನೂರು ರೂಪಾಯಿ ನಾನು ಖರ್ಚನ್ನ ಮಾಡಿದ್ದೀನಿ. ನಲವತ್ತೈದು ಮರಿ ಏನಿತ್ತಲ್ಲ ಆ ಎರಡು ಸಾವಿರದ ಐದ್ನೂರು ರೂಪಾಯಿ. ವಾಪಸ್ ಅದು ಮರಿ ಏನ್ ಸತ್ತಿತ್ತು ನೋಡ್ರಿ, ಆ ಒಂದಿಷ್ಟು ಮರಿಗಳು ಸತ್ವಲ್ಲ, ಒಂದ್ ಇಪ್ಪತ್ತೈದು ಹಿಂಗ ಇಪ್ಪತ್ತೈದು ಸಾವಿರ ಇಪ್ಪತ್ತೇಳು ಸಾವಿರ ಏನೋ ಲಾಸ್ ಬಂತದು. ಆ ಲಾಸ್ನು ಕೂಡ ಇದು ಮರಿಗಳ ಮೇಲೆ ಹಾಕಿದ್ದೆ ನಾನು. ಆ ಹಂಗಾಗಿ ಇಷ್ಟಂತೂ ಆಯ್ತು. ಇನ್ನ ಇದು ಏನಂದ್ರ ಒಂದು ಅನುಭವ, ಇದು ಅನುಭವ ಆಗ್ಬೇಕು. ಅನುಭವ ನನ್ಗಂತೂ ಹೊರಗಡೆ ಆಗ್ಯಾವ ಅನುಭವ, ಆದ್ರೂ ಈ ಇದು ಒಂದು ಅನುಭವ ಆಗ್ಬೇಕಿತ್ತು, ಒಂದು ಎಕ್ಸ್ಪೀರಿಯನ್ಸ್, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಮಾಡೋನು ದುಡಿನು. ನನಗ ನಲ್ವ ಎರಡೂವರೆ ತಿಂಗಳದಾಗ ನನಗ ಇದನ್ನ ಪ್ರಯತ್ನ ಮಾಡ್ಲಿಕ್ಕಪ್ಪ ಅಂತಂದ್ರ ನನಗ ಮೂವತ್ ಸಾವಿರ ರೂಪಾಯಿ ಮೂವತ್ ಸಾವಿರ ರೂಪಾಯಿ ಪಗಾರ ಯಾರು ಕೊಡ್ತಿದ್ರು ಇವತ್ತ? ಆ ಏನಪ್ಪ ಎಲ್ಲಾರ ಹೋಗ್ತೀವಪ್ಪ ಅಂತಂದ್ರ ಯಾರಿಗೆ ಒಂದ್ ಐದ್ನೂರು ರೂಪಾಯಿ ಕೊಡಪ್ಪ ಅಂದ್ರು ಯಾರು ಕೊಡಂಗಿಲ್ಲ. ಅಂತದ್ರೊಳಗೆ ನಾ ಏನೋ ಒಂದು ಪ್ರಯತ್ನ ಮಾಡಿ ಮೂವತ್ತು ಸಾವಿರ ರೂಪಾಯಿ ನಾನು ದುಡ್ದಿನಪ್ಪ ಅಂದ್ರೆ ನಂದೊಂದು ಬೆಸ್ಟ್. ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ರೀ ನಾನು ನೋಡ್ರಿ ಹೆಂಗದ ಮೂವತ್ತು ಸಾವಿರ ರೂಪಾಯಿ ದುಡ್ದೇನೆ, ದೊಡ್ಡ ಗ್ರೇಟ್ ಮನುಷ್ಯ ಅಲ್ಲ. ಹಾಗಾಗಿ ಮೂವತ್ತು ಸಾವಿರ ರೂಪಾಯಿ ದುಡ್ದೀನಿ, ಅದು ಬಜಾರ್ನಾಗ ನಿಂತ ಮಾರಿ ನಾನು ದುಡ್ದೀನಿ. ಫಸ್ಟ್ ಟೈಮ್ ನಾನು ಬಜಾರ್ನಾಗ ನಿಂತ ಕಾಶಿ ದುಡ್ದಿರುವಂಥದ್ದು. ಆ ಖುಷಿ ಆಯ್ತು. ಇದೊಂದು ಎಕ್ಸ್ಪೀರಿಯನ್ಸ್ ಮೊದಲೆಲ್ಲ ಅನುಭವ ಆಗಿರೋದ್ರಿಂದ ಇದೊಂದು ಬೆಸ್ಟ್ ಆತ. ಕೆಲವೊಬ್ಬ ನಮ್ಮ ಕುರಿ ಸಾಕಾಣಿಕೆ ರೈತರಿಗೆ ಏನಂದ್ರ ಬಜಾರ್ ಒಳಗ ನಿಂತು ಮಾರಿದಪ್ಪ ಅಂದ್ರೆ ಸ್ವಲ್ಪ ಹೆದರಿಕೆ, ಏನಾಗುತ್ತೋ ಏನ್ ಬಿಡುತ್ತೋ ಈ ರೀತಿ. ಈ ಒಂದು ಕೆಲಸ ನಾವು ಮಾಡಾಕತ್ತೀವಪ್ಪ ಅಂದ್ರೆ ಬಜಾರ್ನಾಗ ನಿಂತು ಮಾರ್ಬೇಕು, ಮನಿಗ್ ಬಂದಾಗನು ಮಾರ್ಬೇಕು, ಎಲ್ಲಾ ಮಾರಿದಾಗನು ಮಾರಿದ್ರೆ ಮಾತ್ರ ಈ ಒಂದು ಬಿಸ್ನೆಸ್ ನಮಗ್ ಸಕ್ಸಸ್ಫುಲ್ ಅನ್ನ ಕಾಣ್ತೈತಿ. ಅಕಸ್ಮಾತ್ ನಾವು ಆಗುದಿಲ್ಲ, ನಾವು ಮಾರುದಿಲ್ಲ ಅಂದ್ರೆ ಬಹಳ ಕಷ್ಟ ಇರ್ತೈತಿ. ನಮ್ಮ ಹತ್ರ ಮೇನ್ ಬೇಕು, ನಮ್ಮ ಹತ್ರ ನಮ್ಮ ಹತ್ರ ಇರುವಂತಹ ಪ್ರಾಡಕ್ಟ್ ಇಷ್ಟ ಆ ಬೆಂಕಿ ಇತ್ತಪ್ಪ ಅಂದ್ರೆ, ನಮ್ಮ ಚಲೋ ಇತ್ತಪ್ಪ ಅಂತಂದ್ರೆ ಹೆಂಗಿದ್ರು ಮಾರೇ ಮಾರ್ತೈತಿ. ನಮ್ಮ ಹತ್ರ ಬಂದು ಕೇಳಿದ್ರೆ ಖುಷಿ ಆಯ್ತು ನನಗ. ಅವತ್ತ ಈ ಸಾರಿ ಅಂದ್ರು ಪರವಾಗಿಲ್ಲ, ಮರಿಗಳು ನನಗೆ ರೊಕ್ಕ ಭಾಳ ಬಂದಿಲ್ಲ ಅಂದ್ರು ಮರಿಗಳು ಭಾಳ ಚಲೋ ಬಂದಿದ್ವು, ಭಾಳ ಖುಷಿ ಆಯ್ತು. ಆ, ಆಯ್ತಲ್ರಿ, ನಾನು ವಿಡಿಯೋನ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.